Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ವಿಡಿಯೋ ಶುರು ಮಾಡೋಣ. ಬರ್ತೀನಿ ವಿಡಿಯೋದಲ್ಲಿ ಏನು ವಿಷಯ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಅಂತ ಹೇಳಿದ್ರೆ, ಸೊ ನನ್ನ ಹಸ್ಬೆಂಡ್ಗೆ ಎಲ್ಲನೂ ಇದೆ, ಅಂದರೆ ಫ್ಯಾಮಿಲಿ ಇದ್ದಾರೆ, ಮನೆ ಕೂಡ ಇದೆ, ಸ್ವಂತ ಮನೆಗಳು ಕೂಡ ಇದ್ದಾವೆ. ಆದರೂ ನೀವು ಯಾಕೆ ಬಾಡಿಗೆ ಮನೇಲಿದ್ದೀರಾ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ. ಹಾಗಾಗಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಂತ ಹೇಳಿದ್ರೆ, ನಾನು ನನ್ನ ಹಸ್ಬೆಂಡು ಆಲ್ರೆಡಿ ನಿಮಗೆ ಗೊತ್ತು, ಆಲ್ರೆಡಿ ನಾನು ವೀಡಿಯೋ ಕೂಡ ಹಾಕಿದ್ದೀನಿ, ಲವ್ ಮ್ಯಾರೇಜ್ ಆಗಿದ್ದು. ಸೊ ಲವ್ ಮ್ಯಾರೇಜ್ ನಾವು ಲವ್ ಮಾಡಬೇಕಂದ್ರೆ ಡಿಸೈಡ್ ಮಾಡಿದ್ವಿ, ನಾವು ಮದುವೆ ಆದರೆ ಜೊತೇಲಿ ಇರೋದು ಬೇಡ, ಸೊ ಸಪ್ರೇಟಾಗಿ ಹೋಗಿ ಇಂಡಿಪೆಂಡೆಂಟಾಗಿ ಬದುಕಬೇಕು ಅಂತ ಹೇಳಿಬಿಟ್ಟು ನಾವು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡೇ ಮದುವೆ ಆಗಿದ್ದು. ಆ ಕಾರಣದಿಂದ ನಾವು ಸಪ್ರೇಟಾಗಿ ಬಂದು ರೆಂಟೆಡ್ ಹೌಸ್ ಅಂದರೆ ಬಾಡಿಗೆ ಮನೆಯಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ಹಂಗಂತ ಹೇಳ್ಬಿಟ್ಟು ಅವರು ನಮ್ಮನ್ನು ಮನೆ ಬಿಟ್ಟು ಓಡಿಸಿಲ್ಲ ಅಥವಾ ಮನೆಗೆ ಬರಬೇಡಿ ಅಂತ ಹೇಳಿಲ್ಲ, ಅವ್ರ ಜೊತೆ ನಾವೇನು ಜಗಳ ಮಾಡಿಲ್ಲ, ಏನೂ ಇಲ್ಲ. ಸೊ ಇವಾಗಲೂ ಅಷ್ಟೇ, ನಮ್ಮ ಹಸ್ಬೆಂಡ್ ಚೆನ್ನಾಗೇ ಇದ್ದಾರೆ ಅವ್ರ ಮನೆ ಕಡೆ. ಅಂದರೆ ಹನ್ನೆರಡು ಮನೆ ಅಂದರೆ ಹನ್ನೊಂದು ಮನೆ ಬಾಡಿಗೆ ಬರುತ್ತೆ. ಸೊ ಇರೋ ಮನೆಯೂ ಸೇರಿ ಟೋಟಲ್ ಹನ್ನೆರಡು ಮನೆ ಇದೆ. ಲಾ ಹನ್ನೊಂದು ಮನೆ ಬಾಡಿಗೆ ಬರುತ್ತೆ. ಚೆನ್ನಾಗೇ ಇದ್ದಾರೆ, ತಿನ್ನೋಕ್ಕೆ ಉಣ್ಣೋಕ್ಕೆಲ್ಲ ಅನುಕೂಲ ಚೆನ್ನಾಗೇ ಇದ್ದಾರೆ. ಸೊ ಇವಾಗಲೂ ಕರೀತಾರೆ, ಸುಮ್ಮನೆ ಏನಕ್ಕೆ ಒಂಬತ್ತು ಹತ್ತು ಸಾವಿರ ಬಾಡಿಗೆ ಕೊಟ್ಬಿಟ್ಟು ರೆಂಟಲ್ಲಿದ್ದೀರಾ, ಇಲ್ಲೇ ಬನ್ನಿ, ಒಂದು ಮನೆ ಅದೇ ರೆಂಟ್ ಕೊಟ್ಟಿದ್ದಾರಲ್ಲ, ಸೊ ಅದರಲ್ಲೇ ಒಂದು ಮನೆ ಖಾಲಿ ಮಾಡಿಸಿ ಕೊಡ್ತೀವಿ, ಬನ್ನಿ ಇಲ್ಲೇ ಸ್ಟೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮಿಬ್ರಿಗೂ ಇಷ್ಟ ಇಲ್ಲ, ಅಂದರೆ ಸಪ್ರೇಟಾಗಿ ಬಂದಿದ್ದೀವಿ, ಸಪ್ರೇಟಾಗಿ ಬಂದಿರೋದು ತಕ್ಕಂಗೆ ನಾವು ಜೀವನ ಮಾಡ್ತಾಯಿದ್ದೀವಿ. ಸೊ ಹೀಗೆ ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಸೊ ನಾವು ಸಪ್ರೇಟ್ ಬಂದಿತ್ತು. Because ಇವರು ಅಣ್ಣ ತಮ್ಮಂದ್ರು ಬಂದು ಐದು ಜನ, ಐದು ಜನದಲ್ಲಿ ಯಾವತ್ತಿದ್ರೂ ಮದುವೆ ಆದಮೇಲೆ ಸಪ್ರೇಟ್ ಸಪ್ರೇಟ್ ಹೋಗ್ಬೇಕಂತ ಅವ್ರ ಫ್ಯಾಮಿಲಿಯಲ್ಲೂ ಕೂಡ ಪ್ಲ್ಯಾನ್ ಇದೆ. ಸೊ ಅದೇ ನಾವು ಸ್ವಲ್ಪ ಬೇಗ ಬಂದಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಅವರೂ ನಾನು ಹೋಗ್ತಾ ಇರ್ತೀನಿ. ಸೊ ನಾವು ನಮ್ಮ ಅತ್ತೆ ಮನೆ ಇಬ್ಬರು ಟಚ್ಚಲ್ಲೇ ಇದ್ದೀವಿ, ನಾವೇನು ಸಪ್ರೇಟ್ ಮಾಡಿ ಮನೆ ಬಿಟ್ಟು ಕಳಿಸಿಲ್ಲ ಹೋಗಿ ಅಂತ. ಸೊ ನಾವು ಚೆನ್ನಾಗೇ ಇದ್ದೀವಿ. ಬಟ್ ನೋಡೋರ್ ಕಣ್ಣಿಗೆ ಬಾಡಿಗೆ ಮನೇಲಿ ಇದ್ದ ತಕ್ಷಣ ಸೊ ಅವ್ರ ಅತ್ತೆ ಓಡಿಸ್ಬಿಟ್ಟಿದ್ದಾರೆ, ಆಮೇಲೆ ಜಗಳ ಮಾಡ್ಕೊಂಡು ಬಂದಿದ್ದಾರೆ, ಈ ಥರ ಎಲ್ಲ ಲವ್ ಮಾಡಿರೋದಕ್ಕೆ ಇಷ್ಟ ಇಲ್ಲದೆ ಕಳಿಸ್ಬಿಟ್ಟಿದ್ದಾರೆ, ಈ ಥರ ಎಲ್ಲ ಮನೋಭಾವ ಇರುತ್ತೆ. ಸೊ ಆ ಥರ ಏನೂ ಇಲ್ಲ. ಇವಾಗಲೂ ನಮಗೇನಾದರೂ ಕಷ್ಟ ಅಂತ ಹೇಳಿದ್ರೆ ಸೊ ಅವ್ರ ಅಕ್ಕ ಅಂದರೆ ನಾ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಆಗಿರ್ಬೋದು, ನನ್ನ ಅತ್ತೆ ಆಗಿರ್ಬೋದು ಹೆಲ್ಪ್ ಮಾಡ್ತಾರೆ. ಬಟ್ ನಮ್ಮ ಹಸ್ಬೆಂಡ್ ಕೇಳಲ್ಲ ಅಷ್ಟೇ. ಯಾಕಂದರೆ ನಾವು ಸಪ್ರೇಟಾಗಿ ಬಂದು ನಾವು ಲೀಡ್ ಲೈಫ್ ಲೀಡ್ ಮಾಡ್ತಾ ಇರೋದು, ಸುಮ್ಮನೆ ಏನಕ್ಕೆ ಕೇಳಬೇಕು ಏನಕ್ಕೆ ಹೇಳಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನು ವಿಷಯನೂ ಸಂಸಾರದ ಗುಟ್ಟಂತೂ ಬಿಟ್ಕೊಡಲ್ಲ ಅವರು. ಸೊ ಇರೋದ್ರಲ್ಲೇ ಚೆನ್ನಾಗಿ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಏನಾದರೂ ಯಾವಾಗಾದರೂ ಹೋದಾಗ, ಸೊ ಹಬ್ಬಕ್ಕೆಲ್ಲ ಹೋಗ್ತೀವಲ್ಲ, ಆವಾಗ ಅದಿನ ನನ್ನ ಮಗಳಿದ್ದಾಳಲ್ಲ, ಸೊ ಅವ್ರಿಗೆ ಬಟ್ಟೆಗಾಗಿರ್ಬೋದು, ಖರ್ಚಿಗಾಗಿರ್ಬೋದು, ಸೊ ಅಮೌಂಟೆಲ್ಲ ಕೊಟ್ಟು ಕಳಿಸ್ತಾರೆ. ಚೆನ್ನಾಗಿದ್ದೀವಿ ನಾವು. ನಾವು ಬಾಡಿಗೆ ಮನೇಲಿ ಇದ್ದೀವಿ ಅಂದರೆ ಸೊ ಅದು ಫ್ಯಾಮಿಲಿನ ಬಿಟ್ಟಿದ್ದೀವಿ ಅಥವಾ ಜಗಳ ಮಾಡ್ಕೊಂಡು ಬಂದಿದ್ದೀವಿ, ಆ ಥರ ಏನೂ ಇಲ್ಲ. ಸೊ ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀವಿ, ಸೂಪರಾಗಿದ್ದೀವಿ ಅಷ್ಟೇ. ಹಾಗಾಗಿ ಬಾಡಿಗೆ ಮನೆಗೆ ಬಂದಿದ್ದೀವಿ ಅಷ್ಟೇ.